ಸ್ನೇಹಿತರೆ, ಬನ್ನಿ, ಇವತ್ತು ನಿಮಗೆ ಒಂದು ವಿಷಯದ ಬಗ್ಗೆ ಸುದ್ದಿ ಅಥವಾ ನ್ಯೂಸ್ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೇನೆ. ವಿಷಯ ಏನಪ್ಪ ಅಂತಂದರೆ, ಪ್ರಜ್ವಲ್ ಪೆನ್ಡ್ರೈವ್ನಲ್ಲಿ 6 ಜನ ಆ್ಯಂಕರ್ಗಳು. ವಿಷಯ ಗೊತ್ತಾಯ್ತಲ್ವಾ? ಪ್ರಜ್ವಲ್ ಪೆನ್ ಡ್ರೈವ್ನಲ್ಲಿ 6 ಜನ ಆ್ಯಂಕರ್ಗಳು, ಇಷ್ಟೇ ವಿಷಯ. ಇದನ್ನು ಒಂದು ನ್ಯೂಸ್ ಮಾಡೋಣ ಬನ್ನಿ. ಇವತ್ತು ನಾವು ನಿಮಗಾಗಿ ತಂದಿದ್ದೇವೆ ಒಂದು ಎಕ್ಸ್ಕ್ಲೂಸಿವ್ ಸುದ್ದಿ. ಪ್ರಜ್ವಲ್ ಪೆನ್ ಡ್ರೈವ್ನಲ್ಲಿರೋದು ಯಾರ್ಯಾರು ಗೊತ್ತಾ? ಪ್ರಜ್ವಲ್ ಪೆನ್ ಡ್ರೈವ್ನಲ್ಲಿ 6 ಜನ ಆ್ಯಂಕರ್ಗಳು. ಹೌದು, ಪ್ರಜ್ವಲ್ ಪೆನ್ ಡ್ರೈವ್ನಲ್ಲಿ ಒಬ್ಬರಲ್ಲ ಇಬ್ಬರಲ್ಲ 6 ಜನ ಆ್ಯಂಕರ್ಗಳು. ಅಬ್ಬಾ, ಒಟ್ಟು 6 ಜನ ಆ್ಯಂಕರ್ಗಳು ಇದ್ದಾರೆ. ಇವರು ಕರ್ನಾಟಕದ ಮುಖ್ಯ ಆ್ಯಂಕರ್ಗಳು. ಈ ಎಕ್ಸ್ಕ್ಲೂಸಿವ್ ನ್ಯೂಸ್ ಕೇವಲ ನಮ್ಮ ಟಿವಿಯಲ್ಲಿ ಮಾತ್ರ. ಪ್ರತಿಕ್ಷಣದ ಅಪ್ಡೇಟ್ಗಾಗಿ ನೋಡ್ತಾ ಇರಿ ನಮ್ಮ ಟಿವಿ. ಕರ್ನಾಟಕದ ಮನೆ ಮಂದಿ ಎಲ್ಲ ಗುರುತಿಸುವಂಥ ಆ್ಯಂಕರ್ಗಳು ಈ ಪೆನ್ ಡ್ರೈವ್ನಲ್ಲಿದ್ದಾರೆ. ಹೌದು, ಕನ್ನಡದ ಪ್ರಖ್ಯಾತ ಆ್ಯಂಕರ್ಗಳು ಪ್ರಜ್ವಲ್ ಪೆನ್ ಡ್ರೈವ್ನಲ್ಲಿದ್ದಾರೆ. ಪ್ರತಿಯೊಬ್ಬರು ಗುರುತಿಸುವಂಥ ಆ್ಯಂಕರ್ಗಳು. ಅವರ ಮುಖವನ್ನು ನೋಡಿದ ತಕ್ಷಣ ಓ ಇವರು ಅವರಲ್ವಾ ಅಂತ ತಟ್ಟನೆ ಜನ ಗುರುತಿಸುವಷ್ಟು ಪ್ರಸಿದ್ಧತೆಯನ್ನು ಪಡೆದಿರ್ತಕ್ಕಂತಹ ಆ್ಯಂಕರ್ಗಳು ಇವರು. ಅಲ್ಲ, ಈ ಆ್ಯಂಕರ್ಗಳ ವಿಡಿಯೋಗಳು ಪಬ್ಲಿಕ್ಕಿಗೆ ಬಂದರೆ ಗತಿ ಏನು? ಪ್ರಜ್ವಲ್ ಪೆನ್ಡ್ರೈವ್ನಲ್ಲಿ ಎಂತಹ ಫೇಮಸ್ ಮುಖಗಳಿದ್ದಾವೆ. ಅಬ್ಬಬ್ಬ, ಇದನ್ನು ಕೇಳಿ ಒಂದು ರೀತಿ ಶಾಕ್ ಆಗಿದೆ. ಇದನ್ನು ಹೇಳೋಕ್ಕೆ ಒಂದು ರೀತಿ ಭಯ ಆಗ್ತಿದೆ. ಈ ಫೇಮಸ್ ಆ್ಯಂಕರ್ಗಳು ಯಾರ್ಯಾರು? ಈ ಆ್ಯಂಕರ್ಗಳು ಸ್ಟೇಜ್ ಆ್ಯಂಕರ, ಪ್ರೋಗ್ರಾಮ್ ಆ್ಯಂಕರ, ನ್ಯೂಸ್ ಆ್ಯಂಕರ? ಅವರು ಎಲ್ಲಿ ಕೆಲಸ ಮಾಡ್ತಾರೆ, ಯಾಕೆ ಕೆಲಸ ಮಾಡ್ತಾರೆ, ಏನೇನು ಕೆಲಸ ಮಾಡ್ತಾರೆ, ಎಲ್ಲಿ ಓಡಾಡ್ತಾರೆ, ಎಷ್ಟು ಗಂಟೆಗೆ ಎದ್ದೇಳ್ತಾರೆ, ಎಷ್ಟು ಗಂಟೆಗೆ ಮಲ್ಕೊಳ್ತಾರೆ, ಏನು ತಿಂತಾರೆ, ಏನು ಬಿಡ್ತಾರೆ, ಏನು ಕಕ್ತಾರೆ, ಏನು ಹೇಳ್ತಾರೆ, ಎಲ್ಲವನ್ನು ಹೇಳ್ತೇನೆ. ಒಂದು ಚಿಕ್ಕ ಬ್ರೇಕ್ನ ನಂತರ ಮತ್ತೆ ಬರ್ತೇನೆ. ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ, ಮಾನವನ ಸರ್ವತೋಮುಖ ಅಭಿವೃದ್ಧಿಗಾಗಿ ನಮ್ಮ ಚಾನಲನ್ನು ನೋಡ್ತಾ ಇರಿ.